ಎಲ್ರಿಗೂ ನಮಸ್ಕಾರ. ನಾನು Roopa Hosadurga. ಒಬ್ಬ ವ್ಯಕ್ತಿಯಲ್ಲಿ ಸಾಮರ್ಥ್ಯ ಮತ್ತು ದೌರ್ಬಲ್ಯ ಈ ಎರಡೂ ಸಹ ಇರುತ್ತೆ. ನಾವ್ ಯಾವತ್ತೂ ನಮ್ಮ ದೌರ್ಬಲ್ಯವನ್ನ ನೆನೆದು ನಾನ್ ಯಾರಿಗೂ ಸಹ ಪ್ರಯೋಜನಕಾರಿಯಾಗಿಲ್ಲ, ನಾನು ಹೊರೆಯಾಗಿ ಬಿಟ್ಟಿದ್ದೀನಿ, ನನ್ನಿಂದ ಯಾರಿಗೂ ಕೂಡ ಸಹಾಯ ಆಗ್ತಾ ಇಲ್ಲ ಅನ್ನುವಂತಹ ಮನೋಭಾವನೆಯನ್ನ ತೊಡೆದು ಹಾಕ್ಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ದೌರ್ಬಲ್ಯವೂ ಕೂಡ ಬೇರೆಯವರಿಗೆ ಉಪಯೋಗವಾಗಬಹುದು. ಒಬ್ಬ ವ್ಯಕ್ತಿಯ ದೌರ್ಬಲ್ಯ ಬೇರೆಯವರಿಗೆ ಹೇಗೆ ಉಪಯೋಗ ಆಗತ್ತೆ ಅನ್ನೋದನ್ನ ಒಂದು ಕಥೆ ಮೂಲಕ ನೋಡ್ಬೋದಾಗಿದೆ. ಒಬ್ಬ ವ್ಯಕ್ತಿ ಎರಡು ಮಡಿಕೆಗಳನ್ನ ಒಂದು ಕೋಲಿಗೆ ಕಟ್ಟಿಕೊಂಡು ತನ್ನ ಹೆಗಲ ಮೇಲೆ ಇಟ್ಟುಕೊಂಡು ಪ್ರತಿನಿತ್ಯ ನೀರ್ ತರೋದಕ್ಕೆ ಅಂತ ನದಿಯ ಬಳಿ ಹೋಗ್ತಾನೆ. ಅದರಲ್ಲಿ ಒಂದು ತೂತು ಮಡಿಕೆ, ಇನ್ನೊಂದು ತೂತಿಲ್ಲದ ಮಡಿಕೆ. ನಿತ್ಯ ಆ ನದಿಯಲ್ಲಿ ನೀರನ್ನ ತುಂಬಿಕೊಂಡು ನಡೆದುಕೊಂಡು ಬರುವಾಗ ತೂತಿರುವ ಮಡಿಕೆಯಲ್ಲಿ ಒಂದು ಹನಿಯೂ ಇಲ್ಲದಂತೆ ನೀರೆಲ್ಲ ಚೆಲ್ಲಿ ಹೋಗಿರುತ್ತೆ. ಆಗ ಆ ಮಡಿಕೆ ಹೇಳುತ್ತೆ, ನೀನು ಪ್ರತಿನಿತ್ಯ ನನ್ನನ್ನ ಕಟ್ಟಿಕೊಂಡು ನದಿಗೆ ಹೋಗಿ ನೀರನ್ನ ತುಂಬಿಕೊಂಡು ಬರ್ತೀಯಾ, ಆದ್ರೆ ನನ್ನಿಂದ ನಿನಗೇನೂ ಪ್ರಯೋಜನ ಇಲ್ಲ, ಒಂದು ಹನಿ ನೀರು ಕೂಡ ನಿನಗೆ ಇದರಿಂದ ಸಿಗೋದಿಲ್ಲ, ನನ್ನನ್ನ ಬಿಸಾಕಿ ಚೆನ್ನಾಗಿರುವಂತಹ ಒಂದು ಮಡಿಕೆಯನ್ನ ಕಟ್ಟಿಕೋ, ನಿನಗೆ ಉಪಯೋಗ ಆಗತ್ತೆ ಅಂತ ಹೇಳುತ್ತೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಿನಗೆ ನಿನ್ನ ಬಗ್ಗೆಯೇ ಸರಿಯಾಗಿ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ನಡೆದು ಬರುವಂತಹ ದಾರಿಯಲ್ಲಿ ಎಷ್ಟೊಂದು ಹೂ ಗಿಡಗಳಿವೆ. ನಿತ್ಯ ನಾವು ಆ ಹಾದಿಯಲ್ಲಿ ಬರುವಾಗ ಅಲ್ಲಿ ಅರಳಿರುವಂತಹ ಎಲ್ಲ ಹೂ ಗಿಡಗಳಿಗೆ ನೀನು ನೀರನ್ನ ಹನಿಸ್ತಾ ಬರ್ತೀಯ. ನಿನ್ನ ಕಾರಣದಿಂದಲೇ ಈ ದಿನ ಆ ಎಲ್ಲ ಹೂಗಳು ಸಹ ಅರಳಿ ಸುಂದರವಾಗಿ ಕಾಣ್ತಿವೆ ಎಂದು ಆ ವ್ಯಕ್ತಿ ಮಡಿಕೆಗೆ ಹೇಳುವಾಗ ಆ ತೂತು ಮಡಿಕೆ ತನ್ನ ಸಾಮರ್ಥ್ಯವನ್ನ ನೆನೆದು ಸಂತೋಷದಿಂದ ಬೀಗ್ತಂತೆ. ಈ ಒಂದು ಉದಾಹರಣೆ ಮೂಲಕ ನಮ್ಗೆ ಗೊತ್ತಾಗತ್ತೆ, ಇಲ್ಲಿ ಯಾರು ದುರ್ಬಲರಲ್ಲ, ಅವರಿಗೆ ಅವರದ್ದೇ ಆದಂತಹ ಶಕ್ತಿ ಸಾಮರ್ಥ್ಯಗಳಿರುತ್ತವೆ. ಅದನ್ನ ಒಳಗಣ್ಣಿನಿಂದ ನೋಡಿ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ನಮಸ್ಕಾರ.